ಮನಸ್ಸ ನಿಮಗ್ ಗೊತ್ತಿಲ್ಲ, ನಿಮ್ಮ ಮನಸ್ಸು ನಮಗ್ ಗೊತ್ತಿಲ್ಲ. ದೇವ್ರದ ಗೊತ್ತಾಗಿತ್ತ ಗತಿ ಏನಾಕಿತ್ತು? ಹಾಕಿತ್ರೆ ಮನ್ಯಾಗ ಬಾಳೆ ಹಾಕಿದ್ದಿಲ್ಲ, ಹೆಂಡತಿ ತೊಡಗಿಲಿ ಇಟ್ಟು ರೊಕ್ಕ ಗೊತ್ತಾಕಿತ್ತ? ಹಾಕಿತ್ತಲ್ಲ. ಮತ್ತಷ್ಟ ಅಲ್ಲ, ಮಾಡಿದ ಪಾಪ ಗೊತ್ತಾಕಿತ್ತ, ಮನಸ್ಸು ಗೊತ್ತಾಗಲ್ಲ ಮಾಡ್ಯಾನ. ಹೊಳ್ಳೆ ನಿಮ್ಮ ಮನಸ್ಸ ನಮ್ಮ ಮನಸ್ಸ ಗೊತ್ತ ಆಗಿಲ್ಲ ಅನಿರ್ಲಿ. ಹೊಳ್ಳೆ ಎರಡನೇ ಏನಪ್ಪ ಅಂದ್ರೆ ನಿಮ್ಮ ಬುದ್ಧಿ ನಮ್ಮ ಬುದ್ಧಿ ಗೊತ್ತಾಗಿಲ್ಲ. ಮತ್ತ ಒಬ್ಬರಂಗ ಒಬ್ಬರಿಲ್ಲ, ಸೇಮ್ ಟು ಸೇಮ್ ಇದ್ರೆ ಗತಿ ಏನಾಕಿತ್ತು? ಏನಾಕಿತ್ತು ಹೇಳ್ರಿ? ಸಾಲ್ಯಾಗ ಮಾಸ್ತರ್ ಕೇಳಿ ಕೇಳ್ತದ, ಇವ್ಯಾರೋ ಇವ್ಯಾರೋ ತಿಳ್ಕೊಂಡ. ಭಗವಂತ ಶಾನೆ ಬಾಳ್ರಿ. ಅದಕ್ಕೆ ಮೂಬೇರಿಕೆ ಅಂದಾರ ಹಂಗ. ಭಗವಂತಗೆ ಮೂಬೇರಿಕೆ ಎತ್ತಾವ, ಭಾಳ ಬೆರಿಕೆ ಎತ್ತಾವ. ಮೂರು ಲೋಕ ಭಾಳ ಬೆರಿಕೆ ಅವ. ಒಬ್ಬರಂಗ ಒಂದು ಮಾಡಿಲ್ಲ. ಇವ್ರ ಬಾಡಿ ಬೇರೆ, ಅವ್ರ ಬಾಡಿ ಬೇರೆ, ಅವ್ರ ಬಾಡಿ ಬೇರೆ, ಅವ್ರ ಕಲರ್ ಬೇರೆ, ಇವ್ರ ಕಲರ್ ಬೇರೆ, ಅವ್ರ ದನಿ ಬೇರೆ, ಇವ್ರ ದನಿ ಬೇರೆ, ಎಲ್ಲ ಬೇರೆ ಬೇರೆ ಮಾಡ್ಯಾನ. ಅಷ್ಟ ಅಲ್ಲದ ಅವ ಜಗತ್ತಿಷ್ಟು ಚಂದ ನಡ್ಸ್ಯಾನಪ್ಪ ಅಂದ್ರ ಅವನಂಗ ನಡ್ಸಕ್ ನಮಗ ಆಗಂಗಿಲ್ಲ. ಈಗ ದಾರಿಗೆ ಮೋದಿ ಆಗಲಿ ಕಾಂಗ್ರೆಸ್ ಆಗಲಿ ಸಂಬಂಧ ನಮಗ ಒಳ್ಳೆ ಪ್ರಜೆ ಆಗ್ಬೇಕಾದ್ರೆ ಒಳ್ಳೆ ರಾಜ ಬೇಕು, ಒಳ್ಳೆ ರಾಜ ಬೇಕು. ರಾಜ ಒಳ್ಳೆಯರ ಪ್ರಜೆ ಒಳ್ಳೆ ಹಾಕಾನ. ರಾಜ ಹಲ್ಕಟ್ಟಿದ್ರ ಪ್ರಜೆ ಹಲ್ಕಟ್ರ ಹಾಕಾರ. ರಾಜನ ಪ್ರಜಾ ಕಾರಣದ. ಅದಕ್ಕೆ ಒಳ್ಳೆ ರಾಜ ಇದ್ರ ಒಳ್ಳೆ ಪ್ರಜೆ ಉಳ್ಕೋತಾನ. ಹಂಗೋ ಹಂಗ ಇಲ್ಲಿ ಒಳ್ಳೆ ಪರಮಾತ್ಮದ ಜಗತ್ತಿನ ಐತಿ. ಜಗತ್ ನಮ್ ಕೈಯಾಗಿಲ್ಲ, ಜಗತ್ ನಿಮ್ ಕೈಯಾಗಿಲ್ಲ, ಜಗತ್ ಅವ್ರ ಕೈಯಾಗೈತಿ. ಅವ್ ಕೊಟ್ಟಿಲ್ಲ, ಎಲ್ಲಾ ಕೊಟ್ಟಾಗ ಜಗತ್ ನಮ್ ಕೈಯಾಗ ಕೊಟ್ಟಿಲ್ಲ, ಕೊಡಂಗೂ ಇಲ್ಲ. ಅದಕ್ಕೆ ಪುಣ್ಯ ಫಲ ಕೊಡ್ತಾಕ ಜಗತ್ ಕೊಡಲ್ಲ, ಪುಣ್ಯದ ಫಲ ಕೊಡ್ತಾನೆ, ಜಗತ್ತು ಕೊಡಂಗಿಲ್ಲ. ಅಂತ ಪರಮಾತ್ಮ ಪಾರ್ವತಿ ಜಗತ್ತಿನ ಮಾಲಕರದಾರ. ಅವ್ರ ಮರೆತು ಊಟ ಮಾಡಬೇಡ, ಸಮಯ ಆಗ್ಯದ. ನಾಲ್ಕು ಮಾತು ಅಪ್ಪನ ಪಾದಕ್ಕೆ ಒಪ್ಪಿಸ್ತಾ ಇದ್ದಾರೆ.